ವೀಕ್ಷಕರೇ ನಮಸ್ಕಾರ. ಜಾತಿ ಲೆಕ್ಕಾಚಾರ ಪ್ರತಿ ಚುನಾವಣೆಯ ಕೇಂದ್ರ ಬಿಂದು. ಯಾವ ಕ್ಷೇತ್ರದಲ್ಲಿ ಯಾವ ಸಮುದಾಯ ದೊಡ್ಡ ಮಟ್ಟದಲ್ಲಿದೆ, ಮತ್ಯಾವ ಕ್ಷೇತ್ರದಲ್ಲಿ ಯಾವ ಜಾತಿ ನಿರ್ಣಾಯಕ ಎಂಬುವುದರ ಆಧಾರದ ಮೇಲೆ ಬಹುತೇಕ ಪಕ್ಷಗಳು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡುತ್ತವೆ. ಜೊತೆಗೆ ಸಣ್ಣ ಪುಟ್ಟ ಸಮುದಾಯಗಳ ಕ್ರೋಢೀಕರಿಸಿ ರಣತಂತ್ರ ರೂಪಿಸಿ ಗೆಲುವಿನ ದಡ ಸೇರುತ್ತವೆ. ಇಂಥ ಜಾತಿ ಲೆಕ್ಕಾಚಾರವೀಗ ಮತ್ತೆ ಶುರುವಾಗಿದೆ. ಯಾಕಂದರೆ ರಾಜ್ಯದಲ್ಲಿ 3 ವಿಧಾನಸಭಾ ಕ್ಷೇತ್ರಗಳಿಗೆ ಉಪಚುನಾವಣೆ ನಡೆಯಲಿದ್ದು, ಮೊದಲನೇದಾಗಿ ದೇಶಾದ್ಯಂತ ಗಮನ ಸೆಳೆಯುವ ಚನ್ನಪಟ್ಟಣ ಕ್ಷೇತ್ರದಲ್ಲಿನ ಜಾತಿ ಲೆಕ್ಕಾಚಾರಗಳ ಬಗ್ಗೆ ಮಾಹಿತಿ ನೀಡ್ತೀನಿ. ಹಾಗಾದರೆ ಚನ್ನಪಟ್ಟಣ ಕ್ಷೇತ್ರದಲ್ಲಿ ನಿರ್ಣಾಯಕ ಸಮುದಾಯ ಯಾವುದು, ದೊಡ್ಡ ಸಮುದಾಯದ ಬೆಂಬಲ ಯಾವ ಪಕ್ಷಕ್ಕೆ ಸಿಗುತ್ತೆ, ಈ ಕುರಿತು ಮತ್ತಷ್ಟು ಮಾಹಿತಿ ನೀಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಚನ್ನಪಟ್ಟಣ ಉಪಚುನಾವಣೆ ಈ ಬಾರಿ ದೇಶದ ಗಮನ ಸೆಳೆಯಲಿದೆ. ಯಾಕಂದರೆ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರದ DCM DK Shivakumar ಅಖಾಡಕ್ಕಿಳಿಯುವುದು ಬಹುತೇಕ ಪಕ್ಕ ಎನ್ನಲಾಗಿದೆ. ಜೊತೆಗೆ NDA ಮೈತ್ರಿ ಅಭ್ಯರ್ಥಿ CP Yogeshwar JDS ಚಿಹ್ನೆಯಡಿ ಕಣಕ್ಕಿಳಿಸುವ ಕುರಿತು ಮಾತುಗಳು ಬಿಜೆಪಿ ವಲಯದಲ್ಲಿ ಕೇಳಿಬರತೊಡಗಿವೆ. ಹೀಗಾಗಿ ಕದನ ಕಣ ರಂಗೇರುವುದು ಗ್ಯಾರಂಟಿ. ತೀವ್ರ ಕುತೂಹಲ ಮೂಡಿಸಿರುವ ಚನ್ನಪಟ್ಟಣ ಕ್ಷೇತ್ರದಲ್ಲಿ 1 ಲಕ್ಷಕ್ಕೂ ಅಧಿಕ ಒಕ್ಕಲಿಗ ಸಮುದಾಯದ ಮತಗಳಿವೆ. ಈ ಸಮುದಾಯವೇ ಇಲ್ಲಿ ನಿರ್ಣಾಯಕ. ಒಕ್ಕಲಿಗ ಗೌಡರು ಸಾಲಿಡ್ ಆಗಿ ಯಾವ ಪಕ್ಷದ ಕಡೆ ನಿಲ್ತಾರೋ ಆ ಪಕ್ಷಕ್ಕೆ ಗೆಲುವು ಗ್ಯಾರಂಟಿ. ಬಹುತೇಕ ಚನ್ನಪಟ್ಟಣದ ಒಕ್ಕಲಿಗ ಸಮುದಾಯ ಜೆಡಿಎಸ್ ಬೆಂಬಲಿಸಿಕೊಂಡು ಬಂದಿದೆ. ಈ ಬಾರಿ DCM DK Shivakumar ಒಂದು ವೇಳೆ ಅಖಾಡಕ್ಕಿಳಿದ್ರೆ ಸ್ವಲ್ಪ ಮಟ್ಟಿಗಿನ ಒಕ್ಕಲಿಗ ಓಟುಗಳು ಕಾಂಗ್ರೆಸ್ನತ್ತ ಹೊರಳಬಹುದು. ಯಾಕಂದ್ರೆ ಸಿಎಂ ಕಾರ್ಡ್ ಪ್ರಯೋಗಿಸುವ ಸಾಧ್ಯತೆ ಹೆಚ್ಚಿದೆ. ಹಾಗೆ ಕ್ಷೇತ್ರದಲ್ಲಿ 15,000ಕ್ಕೂ ಹೆಚ್ಚು ಕುರುಬರು, 30,000 ಮುಸ್ಲಿಮರು ಹಾಗೂ 25,000 ದಲಿತ ಮತಗಳಿವೆ. ಈ ಮತಗಳು ಹೆಚ್ಚು ಕಡಿಮೆ ಕಾಂಗ್ರೆಸ್ ಬೆನ್ನಿಗೆ ನಿಲ್ಲುವ ಸಾಧ್ಯತೆ ಹೆಚ್ಚು. ಒಂದು ವೇಳೆ NDA ಮೈತ್ರಿಕೂಟದ ಅಭ್ಯರ್ಥಿಯನ್ನಾಗಿ CP Yogeshwar ಅವರನ್ನು ಕಣಕ್ಕಿಳಿಸಿದ್ರೆ ಬಿಜೆಪಿ ಮತಗಳ ಜೊತೆಗೆ ಜೆಡಿಎಸ್ ಮತಗಳು ಅಂದರೆ ಒಕ್ಕಲಿಗ ಸಮುದಾಯ NDA ಅಭ್ಯರ್ಥಿಗೆ ಶಿಫ್ಟ್ ಆಗಲಿದೆ. ಕ್ಷೇತ್ರದಲ್ಲಿ ಯೋಗೇಶ್ವರ ಅವರಿಗೆ ವೈಯಕ್ತಿಕ ವರ್ಚಸ್ಸು ಇರುವ ಹಿನ್ನೆಲೆಯಲ್ಲಿ ಜೆಡಿಎಸ್ ಚಿಹ್ನೆಯಲ್ಲಿ ಸ್ಪರ್ಧಿಸಿದರೆ ಸಣ್ಣ ಪುಟ್ಟ ಸಮುದಾಯದ ಬೆಂಬಲ ದೊಡ್ಡ ಲಾಭ ತಂದುಕೊಡಬಹುದು. ಚನ್ನಪಟ್ಟಣ ಉಪಚುನಾವಣೆ ದೊಡ್ಡ ಕಾದಾಟಕ್ಕೆ ವೇದಿಕೆ ಆಗಲಿದೆ. HD Kumaraswamy ಕೇಂದ್ರದಲ್ಲಿ ಪ್ರಭಾವಿ ಸಚಿವರಾಗಿರುವುದು ಮತ್ತು DCM DK Shivakumar ಅವರು ತಾಕತ್ತು ಪ್ರದರ್ಶನಕ್ಕೆ ಮುಂದಾಗುವುದು ಗ್ಯಾರಂಟಿ. ಇಬ್ಬರು ಜಿದ್ದಿಗೆ ಬೀಳುವುದರಿಂದ ಗೆಲುವು ಊಹಿಸುವುದು ಕಷ್ಟ. ಹೇಳಿ ಕೇಳಿ ಚನ್ನಪಟ್ಟಣ ಜೆಡಿಎಸ್ ಭದ್ರಕೋಟೆ. DCM DK Shivakumar ಸುಲಭಕ್ಕೆ ಸೋಲು ಒಪ್ಪಿಕೊಳ್ಳುವವರು ಅಲ್ಲವಾದರೂ ಈ ಕ್ಷೇತ್ರದಲ್ಲಿ ಪೈಪೋಟಿ ಇರುವುದೇ ಜೆಡಿಎಸ್ ಬಿಜೆಪಿ ನಡುವೆ. ಈಗ ಎರಡೂ ಪಕ್ಷಗಳು ಒಗ್ಗೂಡಿವೆ. 2018-23ರ ವಿಧಾನಸಭೆ ಚುನಾವಣೆಯಲ್ಲಿ ಇಲ್ಲಿ ಕಾಂಗ್ರೆಸ್ಗೆ 3ನೇ ಸ್ಥಾನ. ಒಟ್ಟಾರೆ ಚನ್ನಪಟ್ಟಣ ಉಪಚುನಾವಣೆ ಹೈ ವೋಲ್ಟೇಜ್ ಕದನವಾಗಲಿದೆ.